ಹಾಯ್ ಹಲೋ ಫ್ರೆಂಡ್ಸ್, ಇದು ನಮ್ಮ ಮನೇಲಿ ಶ್ರಾವಣದಲ್ಲಿ ಉಂಡೆ ಕೊಡ್ತೀವಿ ಹೆಣ್ಮಕ್ಳಿಗೆ ಬಾಗಿಣ ಕೊಡೋದಕ್ಕೆ. ಅದಕ್ಕೋಸ್ಕರ ಇವತ್ತಿಂದು ಲಾಗು ಉಂಡೆ ಕಟ್ಟೋದಾಗಿರುತ್ತೆ. ಈ ಮಕ್ಳು ಇಟ್ಕೊಂಡು ಉಂಡೆ ಕಟ್ಟೋಷ್ಟ್ರಲ್ಲಿ ಸಾಕಾಗೋಯಿತು. ಇವ್ರು ನಮ್ಮ ಅತ್ತೆ ತಂಗಿ, ಇವ್ರು ನಮ್ಮ ಅತ್ತೆ ಅಕ್ಕ ತಂಗಿ ಅಣ್ಣ ತಮ್ಮನ ಮದುವೆಗೆ ಒಂದೇ ಮನೇಲಿದ್ದಾರೆ. ಅಂದರೆ ಈಗ ಬೇರೆ ಬೇರೆ ಮನೆ. ಏನು ವೀಡಿಯೋ ಮಾಡ್ತೀಯಾ, ಏನು ಯಾವಾಗಲೂ ಫೋನ್ ಇಟ್ಕೊಂಡಿರ್ತೀಯ ಅಂತ ನಮ್ಮ ಅತ್ತೆ ನನಗೆ ಕೇಳ್ತೀವಿ. ಅವರಿಗೆಲ್ಲ ಏನೂ ಹೇಳಿಲ್ಲ, ನಂಗೆ ಗೊತ್ತಿಲ್ಲ ಅವರಿಗೆಲ್ಲ ಅದೇನು ಅಂತ. ಫ್ರೆಂಡ್ಸ್, ಮಕ್ಕಳು ಬರೀ ಕಿತಾಪತಿ. ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರತ್ತೆ. ನಾವು ಹೇಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವಿಲ್ಲಿ 2 kg ಶೇಂಗಾ ಮತ್ತು 2 kg ಹುರ್ಗಡ್ಲೆ, ಒಣ ಕೊಬ್ಬರಿ, ಎಳ್ಳು ಮತ್ತು ಏಲಕ್ಕಿ ಕಾಯಿ ಮತ್ತು ಒಂದು ಸ್ವಲ್ಪ ಒಣ ಶುಂಠಿ ತಗೊಂಡಿದ್ದೀವಿ. ಮತ್ತು ಒಂದು 3 kg ಬೆಲ್ಲ ಇದೆ. 3 kgನೂ ಬೇಡ, ಅಷ್ಟು ತಗೊಂಡು ಬಂದಿದ್ವಿ. ಇವಾಗ ಕಡಲೆ ಹುರ್ಕೊಳ್ತಾ ಇದ್ದೀವಿ. ಕಡಲೆನು ಜಾಸ್ತಿ ಬೇಡ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ನಡೆಯುತ್ತೆ. ಕೆಲವೊಬ್ಬರು ಕಡಲೆ ಹುರಿಯಲ್ಲ, ಹಾಗೆ ಹಾಕ್ತಾರೆ. ನಾವೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಅತ್ತೆ. ಪ್ರತಿ ವರ್ಷವೂ ಕಟ್ತೀವಿ ನಾವು. ಪ್ರತಿ ವರ್ಷವೂ ಹೆಣ್ಮಕ್ಳಿಗೆ ಉಂಡೆ ಕಟ್ಟೆ ನಾವು ಬಾಗಿಣ ಕೊಡೋದು. ಗೌರಿ ಹಬ್ಬದ ತನಕ ಟೈಮ್ ಇದೆಯಲ್ಲ, ಇನ್ನೂ ಯಾರಿಗೂ ಕೊಟ್ಟಿಲ್ಲ. ಗೌರಿ ಹಬ್ಬದ ದಿವಸ ಹೋಗಿ ಕೊಡೋದು. ಅವರು ಅವ್ರ ಮನೇಲಿ ಗೌರಿ ಗಣೇಶ ಹಬ್ಬ ಮಾಡ್ತಾರೆ. ನಾವು ಪಂಚಮಿ ಮಾಡೋದಲ್ವ, ಅದಕ್ಕೋಸ್ಕರ ಹಬ್ಬಕ್ಕೆ ಹೋಗಿ ಕೊಟ್ಟು ಬರ್ತೀವಿ. 3 ಜನ ಕೊಡ್ತೀವಿ. ನಮ್ಮ ಮನೆಯವ್ರ ಅಕ್ಕ, ತಂಗಿ ಮತ್ತು ಸೋದರತ್ತೆ ಇದ್ದಾರೆ, ಅವರಿಗೂ ಒಬ್ರಿಗೆ ಕೊಡ್ತೀವಿ. ಕಡಲೆ ಶೇಂಗಾ, ಕಡಲೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ವಿ ಅಷ್ಟೇ. ಶೇಂಗಾ ಹುರಿಯೋಕ್ಕೆ ತುಂಬ ಟೈಮ್ ತಗೊಳ್ತು. ನಾನು ಒಣ ಶುಂಠಿ ಕುಟ್ತಾ ಇದ್ದೆ. ಮಕ್ಳು ಇಟ್ಕೊಂಡು ಉಂಡೆ ಕಟ್ಟೋಷ್ಟ್ರಲ್ಲಿ ಸಾಕಾಗೋಯ್ತು. ಸಂಜೆ 4 ಗಂಟೆ 5 ಗಂಟೆ ಸುಮಾರಿಗೆ ಶುರು ಮಾಡಿದ್ವಿ. 8 ಗಂಟೆ ತನಕ ಬರೀ ಉಂಡೆ ಕಟ್ಟೋದೇ ಆಗೋಯ್ತು. ತುಂಬ ಟೈಮ್ ಬೇಕು. ನಮ್ಮ ಮನೇಲಿ 6 ಜನ ಇದ್ದೀವಿ, 6 ಜನನೂ ಸೇರ್ಕೊಂಡು ಉಂಡೆ ಕಟ್ಟಿದ್ದೀವಿ ಈ ವರ್ಷ. ನನ್ನ ಮಕ್ಕಳಿಬ್ರು ಅವರು ಎಲ್ಲ ಮೈ ತುಂಬ ಹಿಟ್ಟು ಮಾಡಿಕೊಂಡು ಅವರು ಉಂಡೆ ಕಟ್ಟಿದ್ದಾರೆ. ನಮ್ಮ ಮಾವನೇ ಕಟ್ಕೊಡೋದು, ನಮ್ಮ ಅತ್ತೆ ನಮ್ಮ ಮಾವ. ನಾವು ಜಸ್ಟ್ ಹೆಲ್ಪ್ ಮಾಡೋದು. ಈ ವರ್ಷ ಯಾಕೋ ನಮ್ಮ ಮನೆಯವರು ಕೂತಿದ್ರು, ಅವರು ಕಟ್ಟಿದರು. ಅದರಲ್ಲಿ ಅರ್ಧ ಸುಮ್ಮ ತಿಂತಾನೆ ಇದ್ರು ನೋಡ್ರಿ ಇವರೆಲ್ಲ. ನನ್ನ ಅತ್ತೆ ಶೇಂಗಾ ಹುರಿತಾಯಿದ್ರು. ಅಷ್ಟರೊಳಗಡೆ ಕಡಲೆನ ಪುಡಿ ಮಾಡ್ಕೊಳ್ಳೋಣ ಅಂತ, ಸುಮಾರು ಹೊತ್ತು ಹಿಡಿಯುತ್ತೆ ಅಂತ ಮಿಕ್ಸಿ ಕೆಳಗಡೆನೇ ಇಟ್ಕೊಂಡು ಪುಡಿ ಮಾಡ್ತಾ ಇದ್ದೀನಿ. ಈ ವೆದರ್ಗೆ ಯಾಕೋ ಚೆನ್ನಾಗೇ ಇಲ್ಲ. ಈ ವೆದರ್ಗೆ ಶೀತ ಕೆಮ್ಮು ಕಡಿಮೆನೇ ಆಗ್ತಿಲ್ಲ, ಮಕ್ಕಳಿಗೂ ಅಷ್ಟೇ, ನನಗೂ. ಕಡಲೆನ ನೈಸ್ಗೆ ಹಾಕ್ಕೊಬೇಕು, ಫುಲ್ ನೈಸಿಗೆ ಕಡಲೆ ಹಾಕ್ಕೊಬೇಕು. ಸಣ್ಣನಿಗೂ ತುಂಬ ಜ್ವರ, ಶೀತ, ಅದರಲ್ಲೇ ಓಡಾಡ್ತಾ ಇದ್ದ. ಅದಕ್ಕೆ ಏಲಕ್ಕಿ ಮತ್ತು ಒಣಶುಂಠಿ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡಿದೆ. ನಮ್ಮ ಮನೆಯವ್ರು ಅಷ್ಟರೊಳಗೆ ಹಾಲು ಕರ್ಕೊಂಬಂದರು. ಡೈರಿಗೆ ಹಾಲು ಹಾಕಕ್ಕೆ ತಗೊಂಡೋಗ್ತಾ ಇದ್ದಾರೆ. ನಾನು ಶೇಂಗಾನ ಸಿಪ್ಪೆ ತೆಗ್ದು ಕೇರ್ಕೊಳ್ತಾ ಇದ್ದೆ. ಹೇಗಿರುತ್ತೋ ಹಾಗೆ ತೋರಿಸಿದ್ದೀನಿ, ಏನೋ ಅಂದ್ಕೊಂಬೇಡಿ. ಹಳ್ಳಿ ಅಂದರೆ ಹೀಗೆ ಅಲ್ವಾ, ಹೇಗಿರ್ತೀವೋ ಹಾಗೆ ನಾವು. ಚೆನ್ನಾಗಿರತ್ತೆ ಒಂಥರ ಹಳ್ಳಿ ಜೀವನನೂ. ಈಗ ಶೇಂಗಾನೂ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ, ಸರಿ ಮಾಡ್ಕೊಳ್ಳೋಣ. ಇವಾಗ ಕಡಲೆ ಮತ್ತು ಶೇಂಗಾ ಪುಡಿ ಮಾಡಿದ್ನಲ್ಲ, ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ ನಮ್ಮತ್ತೆ. ಎರಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಇವಾಗ ಎಳ್ಳನ್ನ ಮುಂಚೆನೇ ತೊಳೆದು ಜಾಲಿಸಿ ಹಾಗೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇಟ್ಟಿದ್ವಿ. ಅದನ್ನ ಇವಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಣ ಕೊಬ್ಬರಿ ತುರಿ ಒಂದು ಸಣ್ಣ ಸೈಜ್ ಒಂದು 3 ಗಿಟಕಿದ್ವು ಅಷ್ಟೇ, ಅದನ್ನೇ ಚೆನ್ನಾಗಿ ತುರಿದು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮನೇಲಿ ಎಲ್ರಿಗೂ ಉಂಡೆ ಅಂದರೆ ತುಂಬ ಇಷ್ಟ. ನಾನಷ್ಟು ಇಷ್ಟಪಡ್ತೀನಲ್ಲ, ಒಂದೋ ಎರಡೋ ತಿಂತೀನಷ್ಟೇ. ನಮ್ಮ ಮನೆಯವರು ಮಕ್ಕಳು ಎಲ್ಲ ಸುಮ್ಮನೆ ಓಡಾಡ್ತಾ ಆ ಕಡೆ ಈ ಕಡೆ ಹೋಗೋದು ಬರೋದು, ಸುಮ್ಮ ಉಂಡೆ ತಗೊಂಡು ತಿನ್ನೋದು, ತುಂಬ ತಿಂತಾರೆ. ಅಷ್ಟು ಇದೆಲ್ಲ ರೆಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ನಾವು ಬೆಲ್ಲದ ಪಾಕ ರೆಡಿ ಮಾಡ್ಕೊತಾ ಇದ್ದೀವಿ. ಸ್ವಲ್ಪನೇ ಸ್ವಲ್ಪನೇ ಉಂಡೆ ಬೆಲ್ಲ ಹಾಕ್ಕೊಂಡು ಆಮೇಲೆ ಮತ್ತೆ ಎಲ್ಲ ಖಾಲಿ ಆದರೆ ಅವಾಗ ಮತ್ತೊಂದು ಸಲ ಹಾಕಿ ಇಟ್ಕೊಬೇಕು. ಇದು ಚೆನ್ನಾಗಿ ಕುದಿಬೇಕು, ಬೆಲ್ಲ ಎಲ್ಲ ಕರಗಿ ಒಂದೆಳೆ ಪಾಕ ಅಂತಾರಲ್ಲ ಆ ಥರ ಬರಬೇಕು. ನೀರಲ್ಲಿ ಹಾಕಿದ ತಕ್ಷಣ ಕಲಿಸ್ಬಾರ್ದು, ಹಿಂಗೆ ಉಂಡೆ ಥರ ಸಿಗಬೇಕು. ನಮ್ಮ ಮಾವ ನೋಡ್ತಾ ಇದ್ದಾರೆ ನೋಡಿರಿ. ವೀಡಿಯೋ ಮಾಡೋಷ್ಟರಲ್ಲಿ ರಾತ್ರಿನೇ ಆಗೋಯ್ತು, ಒಂದು 7-8 ಗಂಟೆ. ಇತ್ಲ ಕಡೆ ಲೈಟ್ ಬೇರೆ ಇರಲಿಲ್ಲ, ಒಂದೇ ಬಲ್ಪ್ ಇತ್ತು. ಯಾರೂ ಏನು ಅಂದ್ಕೊಬೇಡಿ ಪ್ಲೀಸ್.
ಏನಪ್ಪ ಇವರು ವೀಡಿಯೋ ನೀಟಾಗಿ ಹಾಕಿಲ್ಲ, ಕತ್ಲು ಹಂಗೆಲ್ಲ ಅನ್ಕೋಬೇಡಿ. ನೆಕ್ಸ್ಟ್ ಟೈಮಿಂದ ಚೆನ್ನಾಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈಗ ಪುಡಿ ಎಲ್ಲ ಕಲಸಿದ್ವಲ್ಲ, ಅದನ್ನೊಂದು ಸ್ವಲ್ಪ ತಗೊಂಡು ಅದಕ್ಕೆ ಬೆಲ್ಲದ ಪಾಕ ಎಷ್ಟು ಬೇಕೋ ಅಷ್ಟು ಬಿಸಿ ಬಿಸಿ ಬಿಸಿದೇ ಹಾಕ್ಬಿಡ್ಬೇಕು. ಹಾಕಿ ಮಿಕ್ಸ್ ಮಾಡಿ ಅದು ಬಿಸಿ ಇದ್ದಂಗೆ ಉಂಡೆ ಕಟ್ಟಿಬಿಡೋದು. ಸ್ವಲ್ಪ ಆರಿದ್ರು ಉಂಡೆ ಕಟ್ಟಕ್ಕೆ ಬರಲ್ಲ, ಎಲ್ಲ ಪುಡಿ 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 ಆಗೋಗ್ಬಿಡುತ್ತೆ. ನಿಜವಾಗ್ಲೂ ಉಂಡೆ ಕಟ್ಟೋದು ಒಂದು ಗೊತ್ತಿರ್ಬೇಕು. ಸುಮ್ಮನೆ ಎಲ್ಲ ನಾವು ಕಟ್ತೀವಿ ಅಂದರೆ ಬರಲ್ಲ, ಹದ ಇರಬೇಕು. ಹದ ಇಲ್ಲಾಂದರೆ ಏನೂ ಮಾಡೋಕ್ಕೆ ಬರಲ್ಲ. ಬೆಲ್ಲ ಜಾಸ್ತಿ ಏರ್ಪಾಕ ಬಂದರೂ ಉಂಡೆ ನೀಟಾಗಿ ಬರಲ್ಲ. ಅದು ಪಾಕ ನೀಟಾಗಿ ಬಂದಿಲ್ಲ ಅಂದರೂ ಉಂಡೆ ಮಾಡೋಕ್ಕೆ ಬರಲ್ಲ. ಅದೊಂದು ಇದಿರತ್ತೆ, ಅದು ನೀಟಾಗಿ ಬಂದರೆ ಮಾತ್ರ ಪಾಕ ತುಂಬ ಚೆನ್ನಾಗಿ, ಅಲ್ಲ ಸಾರಿ, ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ನಮ್ಮ ಮಾವ ಕಟ್ತಾ ಇದ್ದಾರೆ. ಅವರು ಉಂಡೆ ಮಾಡಿಕೊಡ್ತಾರೆ, ಆಮೇಲೆ ನಾವು ಶೇಪ್ ಮಾಡಬೇಕು. ಇಲ್ಲ ಮಾವ ನೀವೇ ಮಾಡಿರಿ, ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ನೋಡಿರಿ, ನಮ್ಮ ಅತ್ತೆನೂ ಕಟ್ಟಿದ್ರು. ತಿಂದಷ್ಟು ಈಸಿ ಅಲ್ಲ ನಿಜವಾಗ್ಲೂ ಉಂಡೆ ಕಟ್ಟೋದು. ಒಂದು 3-4 ಗಂಟೆ ಬೇಕು ಉಂಡೆ ಮಾಡಬೇಕು ಅಂದರೆ. ಈ ಥರ ಇತ್ತು ನಮ್ಮದು ಉಂಡೆ ಕಟ್ಟೋ ಲಾಗ್. ನೋಡಿರಿ, ಅಷ್ಟು ಕೂತ್ಕೊಂಡಿದ್ದೀವಿ ಉಂಡೆ ಕಟ್ಟೋಕೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಸಣ್ಣ ಮಗ, ದೊಡ್ಡ ಮಗ ಹೋಮ್ವರ್ಕ್ ಬರ್ಕೊಂಡು ಅವನು ಬಂದು ನಾನು ಕಟ್ತೀನಿ ಅಂತ ಹೇಳಿ ಅವನೂ ಕೂತ್ಕೊಂಡ. ನೋಡ್ರಿ, ಅಷ್ಟು ಸೇರ್ಕೊಂಡು ಉಂಡೆ ಕಟ್ತಾಯಿದ್ವಿ. ಚೆನ್ನಾಗಿತ್ತು ಒಂಥರ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಪ್ಲೀಸ್ ಒಂದು ಲೈಕು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you so much. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾಯಿರ್ತೀನಿ. ನಾಳೆ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ನಮ್ಮ ವೀಡಿಯೋ ಹೇಗಿರತ್ತೆ ಅಂತ ನಿಮಗೆ ತೋರಿಸ್ತೀನಿ. Thank you so much. Bye.